Hi, good morning all of you. Welcome back to my YouTube channel, Wife of AK. ಇವತ್ತೇನಪ್ಪ ವಿಶೇಷ ಅಂತಂದ್ರೆ, ಹಿಂಗೆ ಕಂಟಿನ್ಯೂ ಆಗುತ್ತೆ ವಿಡಿಯೋ, ನೋಡ್ಕೋತೀರಿ. ಮಿನಿ ವ್ಲಾಗ್ ಅಂತಲ್ಲ, ಲೆಂತ್ ಆಗುತ್ತೆ ರೀ ವಿಡಿಯೋ. ಹಿಂಗೆ ನೋಡ್ಕೋತೀರಿ, ಮುಂದೆ ಗೊತ್ತಾಗುತ್ತೆ ನಿಮ್ಗೆ. ಮತ್ತು ಇನ್ನೊಂದು ಹೇಳೋದು ಮರ್ತೆ ರೀ ನಾನು. ಈಗ ಹೋಗಿದ್ದ ನಂತರ ನಾ ಅಲ್ಲಿ ಒಂದಿನ ಏನು ಕಳಿತೇನಲ್ಲ, ಅದು ಒಂದು ವ್ಲಾಗ್ ಆಗುತ್ತೆ ರೀ. ಮತ್ತು ಭಾಳ ಲೆಂತ್ ಮಾಡೋದು ಬೇಡ, ನೋಡೋರ್ಗೂ ಸರಿ ಅನ್ಸಂಗಿಲ್ಲ. ಸೊ ಅದಕ್ಕೆ ಲೆಂತ್ ಮಾಡೋದು ಬೇಡ ಭಾಳ ಅಂಥೇಳಿ ಹೋಗಿದ್ದು ಒಂದು ದಿನ ಪೂರ್ತಿ ಒಂದು ವ್ಲಾಗ್ ಆಗುತ್ತೆ ರೀ. ಆಮೇಲೆ ನೆಕ್ಸ್ಟ್ ಡೇ ಐತಲ್ಲ, ನೆಕ್ಸ್ಟ್ ಡೇ ಒಂದು ವ್ಲಾಗ್ ಆಗುತ್ತೆ ರೀ. ಅದು ಬೇರೆ, ಅದು ಬೇರೆ. 2 ಡೇಸ್, 4 ಡೇಸ್ ಒಳಗೆ ಟೂ ವ್ಲಾಗ್ ಹಾಕ್ತೀನಿ ರೀ. ಹೀಗಾಗಿ ನನ್ನ ಅಕೌಂಟ್ ಒಳಗೈತಲ್ಲ, ಹ್ಯಾಪಿ ಕಿಚನ್ ಅಕೌಂಟ್ ಒಳಗೆ ರೀ, ನಾ ಸ್ಟೋರಿ ಹಾಕಿದ್ದೆ, 4 ಡೇಸ್ ಟೂ ವಿಡಿಯೋಸ್ ಮಾಡಿ ವ್ಲಾಗ್ ಮಾಡಿಬಿಡ್ತೇನೆ ಅಂಥೇಳಿ. ಅದನ್ನ ನೋಡ್ಕೋತೀರಿ. ಎಸ್, ಸೊ ನಾವು ಇವಾಗ 2 ಡೇಸ್ ಟ್ರಿಪ್ ಅಂಥೇಳಿ ಹೊಂಟೇವ್ರಿ. ನೋಡ್ಬೇಕು, ಹೋಗಕ್ಕೆ ಒಂದು ದಿವಸ, ಬರಕ್ಕೆ ಒಂದು ದಿವಸ, ಅಲ್ಲಿ ಇರಕ್ಕೆ 1 ಇಲ್ಲ 2 ಡೇಸ್ ಆಗ್ಬೋದು ರೀ. ಅಂದ್ರೆ ಬೆಂಗಳೂರು ಹೊಂಟೇವ್ರಿ ನಾವು ನಮ್ಮ ಮಮ್ಮಿ ಕಡೆ. ನಾನು ಆರ್ಯ ಅಷ್ಟೇ ಹೊಂಟೇವ್ರಿ. ಹಿಂಗಾಗಿ ಈಗ ಬಟ್ಟೆ ಪ್ಯಾಕ್ ಮಾಡ್ಕೋಬೇಕೈತಿ. ಈಗ ಯಾವ್ಯಾವ ಬಟ್ಟೆ ಪ್ಯಾಕ್ ಮಾಡ್ಕೊಂಡೇನಂತ ಅಷ್ಟು ತೋರಿಸ್ತೇನೆ ರೀ. ಎಕ್ಸೆಸರೀಸ್ ಐತಲ್ಲ, ಆಮೇಲೆ ತೋರಿಸ್ತೀನಿ. ಇದು ನೋಡ್ರಿ, ಒಂದು ಜಾಕೆಟ್ ಟೈಪ್ ಐತ್ರಿ ಇದು ನಮ್ಮ ಆರ್ಯಾಗ. ಇದ್ರ ಮೇಲೆ ಇದು ಪ್ಯಾಂಟ್ ಐತ್ರಿ, ಜೀನ್ಸ್ ಟೈಪ್, ಬ್ಲ್ಯಾಕ್ ಕಲರ್ ಒಳಗೆ ಮ್ಯಾಚ್ ಆಗುತ್ತೆ ಅಂಥೇಳಿ ಇದೊಂದು ಜೋಡ್ರಿ. ಆಮೇಲೆ ಇದು ಜೀನ್ಸ್ ಪ್ಯಾಂಟ್ ಐತ್ರಿ. ಇದು ಶರ್ಟ್ ನೋಡ್ರಿ. ಇದು ಒಂದು ಜೊತೆ ರೀ. ಮತ್ತು ಇದು ಜೀನ್ಸ್ ಪ್ಯಾಂಟ್ ಮತ್ತು ಶರ್ಟ್. ಶರ್ಟ್ ಅಂತಾರೋ ಟೀ ಶರ್ಟ್ ಅಂತಾರೋ ಗೊತ್ತಿಲ್ಲ ರೀ, ಶರ್ಟ್ ಜಸ್ಟ್. ಮತ್ತು ಇದು ಸೆಟ್ ಒಳಗೆ ಬರುತ್ತೆ ರೀ. ಇದು ಹಾಫ್ 3/4 ಐತ್ರಿ. ಇದೆಲ್ಲ ಆರ್ಯನೂನ ರೀ. ಇದು ಒಂದು ಶರ್ಟ್, ಟೀ ಶರ್ಟ್, ಸಾರಿ, ಗೊತ್ತಿಲ್ಲ ರೀ. ಇದು ಒಂದು ಪ್ಯಾಂಟ್. ಇದು ಎಕ್ಸ್ಟ್ರಾ ಇರಲಿ ಅಂಥೇಳಿ ತೊಗೊಂಡಿದ್ರಿ. 3/4 ಒಂದು, ಒಂದು ಪ್ಯಾಂಟ್ ಒಂದು ರೀ.
ಮತ್ತು ಇದು 3 ಸೆಟ್ ಸಾಕ್ಸ್ ತೊಗೊಂಡೇನಿ ರೀ. ಒಂದು ಸೆಟ್ ಹೋಗುವಾಗ ಹಾಕೊಂಡು ಹೋಗ್ಬೇಕ್ರಿ, ಚಳಿ ಇರುತ್ತಲ್ರಿ ಬಸ್ ಒಳಗೆ ಹೋಗ್ಬೇಕು. ಮತ್ತು ಇದು ಅವನ ಔಟ್ಫಿಟ್ ರೀ, ಹೋಗುವಾಗ ಹಾಕೋದು ಇದು ನೋಡ್ರಿ. ಆಮೇಲೆ ಇದು ಒಂದು ಕ್ಯಾಪ, ಇಲ್ಲಾಂದ್ರೆ ಸ್ವೆಟ್ರ್ ಒಂದು ಐತ್ರಿ, ಸ್ವೆಟ್ರ್ ಒಂದು ಹಾಕ್ಬೇಕು. ಇದು ನನ್ನ ಔಟ್ಫಿಟ್, ಜಸ್ಟ್ ನೈಟ್ ಸೆಟ್ ಐತ್ರಿ ಇದು, ಕಂಫರ್ಟಬಲ್ ಇರುತ್ತಲ್ಲ. ನಾನು ಫಸ್ಟ್ ಟೈಮ್ ಒಬ್ಬಾಕಿ ಟ್ರಾವೆಲ್ ಮಾಡ್ತಿರೋದು ಆರ್ಯನ್ ಕರ್ಕೊಂಡು. ಸೊ ಸಾರಿ ಕಟ್ ಆಯ್ತು ರೀ, ಯಾಕಂದ್ರೆ ಮೊಬೈಲ್ ಇಟ್ಟಿದ್ದ ಜಾಗದ ಹಿಂದನ ನನ್ನ ಬಟ್ಟೆ ಇದ್ದು ರೀ. ಇದು ಒಂದು ಟವಲ್ ರೀ. ಇದು ನೋಡೇ ಇರ್ತೀರಿ ನೀವು. ಒಂದು ಕುರ್ತಾ ಸೆಟ್ ಐತ್ರಿ. ಇದು ಏನು ತೋರಿಸೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊತೀನಿ, ಯಾಕಂದ್ರೆ ನೋಡಿರ್ಬೋದು ನೀವು. ಸಾರಿ, ಇದು ಏಕೆ ಕಲೆಕ್ಷನಿಂದ ಅಂದ್ರೆ ನಮ್ಮದೇ ಒಂದು ಆದಂಥ ಒಂದು ಏನಂತೀರಿ ನಾವು ಮಾರ್ತೀವಲ್ಲ, ಅದರಲ್ಲಿ ಒಂದು ತೊಗೊಂಡಿರುವಂಥದ್ದು ರೀ. ನಾನು ಸ್ವಂತ ಯೂಸ್ ಮಾಡ್ಬೇಕು. ಆಮೇಲೆ ಇದು ಹೆಂಗೆ ಕಾಣುತ್ತೆ ಔಟ್ಫಿಟ್ ಅಂತೇಳಿ ಫೋಟೋ ತೆಗ್ದು ಇದ್ರೊಳಗೆ ಸ್ಟೋರಿ ಒಳಗೆ ಇಲ್ಲ ಫೋಟೋ ಅಪ್ಲೋಡ್ ಮಾಡ್ಬೇಕಂಥೇಳಿ. ಅಂದ್ರೆ ಕ್ಲಿಯಾರಿಟಿ ಕಾಣುತ್ತಲ್ರಿ, ಯಾವ ರೀತಿ ಐತಿ ಡ್ರೆಸ್, ಹೆಂಗೆ ಕಾಣುತ್ತೆ ಅಂಥೇಳಿ. ಜಸ್ಟ್ ಹಿಂಗೆ ಫೋಲ್ಡ್ ಮಾಡಿ ತೋರ್ಸಿದ್ರೆ ಮಾರಕ್ಕಿಟ್ರೆ ಹಿಂಗೆ ಮಾರೋದಿಲ್ಲ ಅಂತ ಅನಿಸ್ತೈತಿ. ಹಾಕೊಂಡು ಯಾವ ರೀತಿ ಕಾಣುತ್ತೆ ಅಂಥೇಳಿ ತೋರಿಸ್ಬೇಕಾಗ್ತೈತಿ ಅಂಥೇಳಿ ಒಂದು ಡ್ರೆಸ್ ತೊಗೊಂಡೇನಿ ರೀ. ನಂದು ಆದಂಥ ಒಂದು ಇದರಿಂದ ಮಾರೋದ್ರೊಳಗಿನ ಏನು ಹೇಳಕ್ಕೆ ಬರವತ್ರಿ, ಮಾರಕ್ಕಂತೇಳಿ ಇಟ್ಟಿದ್ದ ಡ್ರೆಸ್ ಒಳಗಿಂದ ರೀ. ಇದು ಅದ್ರ ಪ್ಯಾಂಟ್ ರೀ. ನಾ ಫೋಟೋ ಸ್ಟೋರಿ ಹಾಕ್ತೀನಿ. ಆಮೇಲೆ ಇದೊಂದು ವೇಲ್ ಇಷ್ಟ ಐತ್ರಿ. ಆಮೇಲೆ ನೋಡ್ರಿ, ಇದು ಕರ್ಚೀಫ್ ಒಂದು ಇನ್ನೂ ಎಕ್ಸ್ಟ್ರಾ ತೊಗೊಂಡೇನಿ ರೀ, ಬಟ್ ಇದು ಒಂದು ಇರಲಿ ಅಂಥೇಳಿ, ಕ್ಯೂಟ್ ಐತಲ್ಲ ಹೀಗಾಗಿ. ಇದು ನಮ್ಮ ಆರ್ಯಾಗ ಸ್ವೆಟರ್ ರೀ. ಚಳಿ ಭಾಳ ಐತೆ ಅಂತ ಕೇಳಪಟ್ಟೆ ರೀ, ಹೀಗಾಗಿ.
ಮತ್ತು ಇದೊಂದು ನನಗೆ ಜಾಕೆಟ್ ರೀ, ನೋಡೇ ಇರ್ತೀರಿ ನೀವು. ಆಮೇಲೆ ಇದೊಂದು ಬ್ಲ್ಯಾಂಕೆಟ್ ರೀ, ನನಗೂ ಆಗುತ್ತೆ, ಆರ್ಯಾಗೂ ಆಗುತ್ತೆ ರೀ. ಇಷ್ಟ ಐತ್ರಿ, ನೋಡ್ತಿರ್ಬೋದು ನೀವು. ಟೈಮ್ 4:39 ಆಗೈತೆ ರೀ. ಊಟ ಆಯಿತು, ಕೆಲಸ ಆಯಿತು, ಎಲ್ಲ ಆಗೈತೆ ರೀ. ಏನು ಕೆಲಸ ಇಲ್ಲ. ನಮ್ಮ ರಾಕಿ ಒದ್ರಾಕ್ತಾನೆ ರೀ. ಏನು ಕೆಲಸ ಇಲ್ಲ, ನೋಡ್ತಿರ್ಬೋದು. ಸಾರಿ, ಏನು ಕೆಲಸ ಇಲ್ಲ, ಎಲ್ಲ ಕೆಲಸ ಮುಗ್ದೈತ್ರಿ. ಇವಾಗ ಏನಿಲ್ಲ, ಜಸ್ಟ್ ಏನು ತೊಗೊಂಡು ಹೋಗ್ಬೇಕಲ್ಲ ಟಿಫನ್ ಒಳಗೆ, ಅದು ಚಪಾತಿ ಅಷ್ಟು ಮಾಡಿಕೊಂಡು ಮನೇಲೂ ಮಾಡಿಟ್ಟು ಎಲ್ಲ ಹೋಗ್ಬೇಕ್ರಿ. ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ಎಕ್ಸೆಸರೀಸ್ ಇತ್ತಲ್ಲ, ನಾನು ನಿಮಗೆ ತೋರಿಸಿಲ್ಲ, ಅದನ್ನು ತೋರಿಸ್ತೇನೆ. ಸೊ ಕ್ಯಾಮ್ರಾ ಭಾಳ ಬ್ಲರ್ ಬರಾಕ್ತೈತ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ಯಾಕಂದ್ರೆ ಹೊರಗೆ ವಿಡಿಯೋ ಮಾಡೋ ಪರಿಸ್ಥಿತಿ ಒಳಗೆ ಇಲ್ಲ. ಯಾಕಂದ್ರೆ ಭಾಳ ಸ್ವಲ್ಪ ಅರ್ಜೆಂಟ್ ಐತ್ರಿ, ಟೈಮ್ ಅಂತೂ ಆಗೈತಿ. ಎಕ್ಸೆಸರೀಸ್ ತೋರಿಸ್ಬೇಕಂತ ಹೇಳಿ ಬಂದೇನ್ರಿ. ಇದು ನೋಡ್ರಿ, ಇದೊಂದು ಚೋಟು ಸಾ ಪೌಚ್ ತೊಗೊಂಡೇನ್ರಿ. ಇದು ಬೇಬಿ ಇದ್ರಿ, ಇದು ಏನು ಕ್ರೀಮ್, ಸಾರಿ ಗಡ್ಬಡಿಯಾಗ ಹೇಳೋದು ಇದಾಗ್ತೈತಿ, ಕ್ರೀಮ್ ರೀ. ಆಮೇಲೆ ಫೇರ್ ಆ್ಯಂಡ್ ಲವ್ಲಿ ನಮ್ಮದು. ಆಮೇಲೆ ಇದು ಒಂದ್ರಿ, ಇವು ಎರಡು, ಇದು ಒಂದು ಆರ್ಯಾಗ್ರಿ. ಇದು ಕಂಪಲ್ಸರಿ ಬೇಕ್ರಿ, ಎಲ್ಲಿ ಹೋದ್ರೂ ತೊಗೋಬೇಕು ಬ್ರಷ್ ಆ್ಯಂಡ್ ಪೇಸ್ಟ್ ಹುಡುಗರ್ಗೆ. ಯಾಕಂದ್ರೆ ಬ್ರಷ್ ಮಾಡಲಿ ಬಿಡಲಿ ಅವ್ರಿಗೆ ರೂಢಿ ತಪ್ಪಬಾರ್ದಲ್ಲ, ಹೀಗಾಗಿ ಹ್ಯಾಬಿಟ್ಸ್ ಚಲೋ ಇರ್ಬೇಕ್ರಿ ಯಾವಾಗಲೂ, ಹೀಗಾಗಿ ತೊಗೊಂಡೇನಿ. ಮತ್ತು ಇದೊಂದು ವಾಚ್ ಅಲ್ಲಿ ವೇರ್ ಮಾಡಾಕ, ಇವಾಗೇನು ಮಾಡಂಗಿಲ್ಲ ರೀ. ಆಮೇಲೆ ನಂದು ಬ್ರಷ್, ಪೇಸ್ಟ್ ಒಂದು ಅಂದ್ರೆ ಅಲ್ಲಿ ಹೋದ್ಮೇಲೆ ಮಮ್ಮಿ ಮನೆಗೆ ಹೋಗೇ ಹೋಗ್ತೀನಿ. ಅದಕ್ಕಿಂತ ಮೊದಲು ಎಲ್ಲಾದರೂ ರೆಸ್ಟ್ ಮಾಡೋಕ್ಕಂತ ಹೋದ್ರೆ ಬ್ರಷ್ ಮಾಡ್ಬೇಕು. ಬ್ರಷ್ ಇಲ್ಲ ಅಂದ್ರೆ ಮುಂದಿನ ಕೆಲಸನೇ ಇಲ್ಲರಿ. ಹಾಗಾಗಿ ಇದೊಂದು ಸಿಂಧೂರ್, my favourite. ನಂಗೆ ಸಿಂಧೂರ ಅಂತೂ ಬೇಕೇ ಬೇಕು ರೀ. ನನಗೆ ಲುಕ್ಕ ಗಿಕ್ಕ ಏನಲ್ಲ, ಬಟ್ ಸಿಂಧೂರ ಅಂತೂ ಬೇಕು. ಹಾಗಾಗಿ ಇದೊಂದು ನಂದು, ಇದೊಂದು ಆರ್ಯಂದು, ಎರಡು ತೊಗೊಂಡೇನಿ ರೀ, ಎಮರ್ಜೆನ್ಸಿ ಇರಲಿ ಅಂಥೇಳಿ. ಆಮೇಲೆ ಲಿಪ್ಸ್ಟಿಕ್ಸ್ ಟೂ ತೊಗೊಂಡೇನಿ, ಮತ್ತು ಯಾವ್ದಾರ ತೊಗೋಬೋದು ನೋಡ್ತೀನಿ. ಗಡ್ಬಡ್ಯಾಗಂತೂ ಇಷ್ಟ ತೋರ್ಸಾಕತ್ತೇನೆ ರೀ. ಆಮೇಲೆ ಕಾಡಿಗೆ ನಮ್ಮ ಆರ್ಯಾಗ ಇದು ಒಂದು ಕ್ಲಿಪ್ ತೊಗೊಂಡೇನಿ ರೀ. ಆಮೇಲೆ ಇದು ಒಂದು ಐತಿ, ಇಲ್ಲಿ ಒಂದು ಐತ್ರಿ. ಇದಂತೂ ಹಾಕೊಂಡು ವೇರ್ ಮಾಡ್ಕೊಂಡು ಹೋಗ್ತೇನೆ ರೀ ನಾನು. ಇದು ನನ್ನ ಫೇವ್ರೇಟ್ ನೋಡಿರಿ, ಬಟರ್ಫ್ಲೈದು. ಲಾಸ್ಟ್ ಟೈಮ್ ನನ್ನ ಕಡೆ ಒಂದಿತ್ತು ರೀ, ಅದಂತೂ 6 ಮಂತ್ಸ್ ವರೆಗೂ ನನ್ನ ಹತ್ರ ಇತ್ತದ. ಬಟ್ ಕಟ್ಟಾಗಿಲ್ಲ, ಬಟ್ ಎಲ್ಲಿ ಮಿಸ್ ಆಯಿತೋ ಗೊತ್ತಿಲ್ಲ. ಮಸ್ತ್ ಈ ಥರ ತೊಗೊಂಡ್ರೆ ಸ್ಮೂತು ಇರುತ್ತೆ ರೀ, ಮತ್ತು ಹಿಂಗೆ ಬಾಳ್ಕೆನೂ ಬರುತ್ತೆ ನೋಡಿರಿ. ಎಲ್ಲಾದರೂ ಸಿಕ್ಕಿದ್ರೆ ಬಿಡಬ್ಯಾಡ್ರಿ, ತೊಗೊಂಬಿಡ್ರಿ. ಮತ್ತು ಇದು ಒಂದು ಎಮರ್ಜೆನ್ಸಿ ಅಲ್ಲಿ ಓಡಾಡಬೇಕಾದ್ರೆ ಇರಲಿ ಅಂತ ಹೇಳಿ ತೊಗೊಂಡೇನಿ ರೀ. ಆಮೇಲೆ ಇದಂತೂ ನನಗೆ ಬೇಕೇ ಬೇಕು ರೀ, ನಮ್ಮ ಆರ್ಯನ ಸಂಬಂಧ ಇದೊಂದು ದೊಡ್ಡದು ಬ್ಯಾಗ್ ತೊಗೊಂಡೇನಿ ರೀ. ಆಮೇಲೆ ಇದೊಂದು ಅಲ್ಲಿ ವೇರ್ ಮಾಡಕ್ಕಂತ ಹೇಳಿ ತೊಗೊಂಡಿದ್ದೆ, ಯೂಸ್ ಮಾಡಕ್ಕಂತ ಹೇಳಿ ಇದು ಒಂದು. ಇಷ್ಟೇ ರೀ. ಆಮೇಲೆ ಹೋಗುವಾಗ ಸಿಕ್ ಏನೋ ವಿಶೇಷ ಅಂತ ಹೇಳಾಕ್ತಿದ್ಲು ಈಕಿ. ನೋಡಿರ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳಕ್ತಾಳ, ಎಲ್ಲಿ ಹೊಂಟಾಳ ಹೀಗೆಲ್ಲ ಅನ್ಕೋತಿರ್ಬೋದು ನೀವು. ಎಲ್ಲಿಲ್ಲ, ನಮ್ಮ ಮಮ್ಮಿ ಆ್ಯಕ್ಚುಲಿ ನಾ ಸಣ್ಣಾಕಿದ್ದಾಗಿಂದ ನಮ್ಮ ಮಮ್ಮಿ ಇರೋದು ಬೆಂಗಳೂರು ಒಳಗೆ ರೀ. ಈಗಾದರೂ ಕೆಲ್ಸಕ್ಕೆ ಅಂಥೇಳಿ ಅವ್ರು ಅಲ್ಲೇ ಅದಾರ. ಹೀಗಾಗಿ ಅವ್ರ ಕಡೆ ಹೋಗ್ಬೇಕಂತ 5 ಇಯರ್ಸ್ ಬ್ಯಾಕ್, ಆ್ಯಕ್ಚುಲಿ ಮದ್ವೆಗಿಂತ ಮೊದಲು ಹೋಗಿದ್ರಿ ನಾನು. ಅಂದ್ರೆ ಆರ್ಯ ಪಪ್ಪ, ಆರ್ಯಗಳ ಪಪ್ಪನ ಕರ್ಕೊಂಡು ಮದ್ವೆಗಿಂತ ಮೊದಲು ಹೋಗಿದ್ದ. ಈಗ ನೆಕ್ಸ್ಟ್ 5 ಇಯರ್ಸ್ ನಂತರ ಹೊಂಟಿರೋದ್ರಿ ನಾನು. ಮತ್ತು ಅವ್ರ ಪಪ್ಪ ಹಿಂಗೆ ಕೆಲಸ ಇರೋ ಕಾರಣಕ್ಕೆ ಬರಾಕ್ತಿಲ್ಲ. ಹೀಗಾಗಿ ಫಸ್ಟ್ ಟೈಮ್ ಒಬ್ಬಾಕಿನ ಟ್ರಾವೆಲ್ ಮಾಡಾಕ್ತೀನಿ, ಲಾಂಗ್ ಜರ್ನಿ. ಮತ್ತು ನನ್ನ ಮಗನೂ ಫಸ್ಟ್ ಟೈಮ್ ಇಷ್ಟು ಲಾಂಗ್ ಬರ್ತಿರೋದು. ನೋಡ್ಬೇಕು ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ ರೀ. ಅಲ್ಲಿ ಹೋಗಿದ ನಂತರ ನಮ್ಮ ಮಮ್ಮಿ ನನ್ನ ಜೊತೆನೇ ಇರ್ತಾರೆ. ಆಮೇಲೆ ಇಳಿದ ಮೇಲೆ, ಆಮೇಲೆ ಬರುವಾಗ, ವಾಪಸ್ ಬರುವಾಗ ಹತ್ತಿಸೋದು ಎಲ್ಲ ಅವ್ರು ಅವರೇ ನೋಡ್ಕೋತಾರೆ. ಮತ್ತು ಏನಿಲ್ಲ, ಅಷ್ಟೇ ಅಷ್ಟೇ ರೀ. ಹೀಗಾಗಿ ಮಮ್ಮಿ ಬೆಂಗಳೂರಲ್ಲಿರೋ ಕಾರಣದಿಂದ ನಾ ಈಗ ಸ್ಯಾಟರ್ಡೇ ಸಂಡೇ ಫ್ರೀ ಅಂತೇನಿಲ್ಲ, ಫ್ರೀನೇ ಇರ್ತೀನಿ. ಹಿಂಗೆ ಕೆಲಸ ಅಂತೂ ಇರ್ತಾವ, ಬಟ್ ಜಸ್ಟ್ ಹೋಗಬೇಕಲ್ಲ, ಅವರ ಬರೋದು ಎಷ್ಟು ಸಲ ಬರೋದು, ನಾವು ಒಂದು ಸಲ ಹೋಗಬೇಕಲ್ಲ ಅಂತ ಹೇಳಿ ಹೋಗ್ತಿರೋದು. ಈ ಸಲ ನಾ ಹೋಗಿ ಬಂದೆ, ನೆಕ್ಸ್ಟ್ ಟೈಮ್ ಐತಲ್ಲ ಆರ್ಯಗಳ ಪಪ್ಪನ ಕರ್ಕೊಂಡು ಹೋಗ್ತೇನೆ ರೀ. ಇಷ್ಟ ಇದು ನೆಕ್ಸ್ಟ್ ಕಂಟಿನ್ಯೂ ಆಗ್ತೈತೆ ರೀ ವಿಡಿಯೋ, ನೋಡ್ಕೋತೀರಿ. ಸೊ ಫೈನಲಿ ರೆಡಿ ಆಗೇನಿ ರೀ. ನೋಡ್ತಿರ್ಬೋದು, ಟೈಮ್ 6:55 ಆಗೈತೆ ರೀ. ಮತ್ತು 8:15ಕ್ಕೆ ನಮ್ದು ಬಸ್ ಐತ್ರಿ. ಈಗ ಹೋಗಿ, ಇವತ್ತು ಶನಿವಾರ ಅಲ್ಲ, ಮಿಸ್ ಮಾಡಂಗಿಲ್ಲ. ನಮ್ಮ ಬಾಸಿಗೆ ಅಷ್ಟು ಹೋಗಿ ಆಮೇಲೆ ಹೋಗಂಗೆ ಟೈಮ್ ಆಗುತ್ತೆ. ಒಂದು ಸೆಕೆಂಡ್, ಸಾರಿ, ಅದು ಕುಕ್ಕರ್ ಹಚ್ಚಿದ್ದೆ ರೀ, ಅದಕ್ಕಾಗಿ ಸೌಂಡ್ ಬರಾಕ್ತಿತ್ತ. ಹೀಗಾಗಿ ಈ ವಿಡಿಯೋ ಕಟ್ ಮಾಡಿದೆ. ಬ್ಯಾಗ್ ತೋರಿಸ್ತೀನಿ ನಿಮಗೆ. ನೋಡ್ರಿ, ಇದು ನಮ್ಮ ಆರ್ಯನ್ ಸ್ವೆಟರ್. ಇದು ಒಂದು ಬ್ಯಾಗ್ ರೀ. ಇದು ಒಂದು. ನಡ್ರಿ, ಹೋಗುವಾಗ ಸಿಗೋಣ. ಚಾ ರೆಡಿ ಮಾಡಿಟ್ಟೇನ್ರಿ ಕುಡಿಯಾಕ ಅಂಥೇಳಿ. ಬರ್ರಿ, ಚಾ ಕುಡಿಯೋನು.
ಸೊ ನಾವು ಹೊಂಟು ನೋಡ್ರಿ ಈಗ. ಬಸ್ ಬುಕ್ ಆಗಿದ್ನಂತ ಹೇಳಿದ್ನಲ್ಲ, 8:15ಕ್ಕಿತ್ತು. ಹಿಂಗಾಗಿ ಸ್ವಲ್ಪ ಟೈಮ್ ಇತ್ತಂತ ಹೇಳಿ ಸ್ವಲ್ಪ ಜಲ್ದಿ ಹೋಗಿದ್ದು ರೀ. ನಮ್ಮ ಬಾಸ್ಗಷ್ಟು ಹೋಗಿ ಆಮೇಲೆ ನಮಸ್ಕಾರ ಮಾಡಿ, ಸ್ಯಾಟರ್ಡೆ ಒಂದಿತ್ತಲ್ಲ, ನಮಸ್ಕಾರ ಮಾಡ್ಕೊಂಡು ಹೋದು ರೀ. ನನ್ನ ಹಸ್ಬೆಂಡ ಬಿಟ್ಟು ಹೋಗೋದು ಫಸ್ಟ್ ಟೈಮ್ ಅಂಥೇಳಿ ಮಾತಾಡ್ಸಾಕ್ತಿದ್ರು. ಮತ್ತು ಆಮೇಲೆ ಊಟ ಮಾಡಿಕೊಂಡು ಆಲ್ಮೋಸ್ಟ್ 9:30 10 ಆಗಿತ್ತು ರೀ. ಊಟ ಮಾಡಿಕೊಂಡು ಕ್ರೀಮ್ ಒಂದು ಮರ್ತಿದ್ದೆ ರೀ ನಾನು ಹಚ್ಕೊಳ್ಳೋದು. ಅದು ಕ್ರೀಮ್ ಹಚ್ಕೋಬೇಕಿತ್ತಂತೇಳಿ ಹಚ್ಕೊಳಕ್ತಿದ್ದೆ. ಬಟ್ ಇನ್ನೊಂದು ಕಡೆ ಒಂದು ಫೀಲ್ ಆಗಾಕ್ತಿತ್ತು, ನಮ್ಮ ಮಮ್ಮಿಗೆ ಮೀಟ್ ಆಗಬೇಕಲ್ಲ ಅಂಥೇಳಿ ಖುಷಿ ಆಗಾಕ್ತಿತ್ತು ರೀ. ಬಟ್ ಇನ್ನೊಂದು ಕಡೆ ಹಸ್ಬೆಂಡಿಗೆ ಬಿಟ್ಟು ಹೊಂಟೇನಲ್ಲ ಅನ್ನೋ ದುಃಖನೂ ಆಗಾಕ್ತಿತ್ತು. ಯಾಕಂದ್ರೆ 4 ಇಯರ್ಸ್ ಮುಗಿತಾ, 5 ಇಯರ್ಸ್ ಮುಗಿತಾ ಬಂತು. ನನ್ನ ಹಸ್ಬೆಂಡಿಗೆ ಬಿಟ್ಟು ನಾ ಎಲ್ಲೂ ಹೋಗಿಲ್ಲ, ಬಟ್ ಫಸ್ಟ್ ಟೈಮ್ ಹೋಗಿದ್ದೆ. ಹೀಗಾಗಿ ಭಾಳ ಫೀಲ್ ಆಗಾಕ್ತಿತ್ತು ರೀ. ಇದು ವಾಯ್ಸ್ ಸರಿ ಬಂದಿಲ್ಲ ಅಂಥೇಳಿ ವಾಯ್ಸ್ ಓವರ್ ಕೊಡಾಕ್ತೇನೆ ರೀ. ಡೈರೆಕ್ಟ್ ಹಾಕಬೇಕಿತ್ತ ವಿಡಿಯೋ, ಬಟ್ ಹಾಕಿಲ್ಲ. ಆಮೇಲೆ ಬೆಳಿಗ್ಗೆ 6:44ಕ್ಕೆ ಇನ್ನೊಂದು 10-20 ನಿಮಿಷ ಇತ್ತು ರೀ ಲೊಕೇಶನ್ ಬರೋದ. ಹಿಂಗಾಗಿ ವೇಟ್ ಮಾಡಾಕ್ತಿದ್ದು. ನಾ ಅಂತೂ ಎದ್ದು ಕೂತು ಬಿಟ್ಟಿದ್ದೆ ರೀ, ಯಾಕಂದ್ರೆ ಟ್ರಾವೆಲ್ ಮಾಡುವಾಗ ಅಷ್ಟೊಂದು ನಿದ್ದೆ ಬರಲ್ಲಲ್ಲ, ಅದಕ್ಕೋಸ್ಕರ. ಆಮೇಲೆ ಮಮ್ಮಿ ಬಂದ್ರು. ಮಮ್ಮಿ ಬಂದು ಕರ್ಕೊಂಡೋಗಿ, ಮನೆಗೆ ಕರ್ಕೊಂಡೋಗಿ ನಾಷ್ಟ ಅದು ಮಾಡಿ, ಆಮೇಲೆ ನಮ್ಮ ತಂಗಿ ರಂಗೋಲಿ ಹಾಕಾಕ್ತಿದ್ದಳು ರೀ. ರಂಗೋಲಿ ಹಾಕೋದು ಇದು ಫಸ್ಟ್ ಟೈಮ್ ನಾನು ನೋಡಿದ್ದೆ. ಯಾಕಂದ್ರೆ ನಾ ನೋಡಿ ಆಕಿಗೆ ರಂಗೋಲಿ ಹಾಕೋದೆಲ್ಲ ನೋಡಿ ಭಾಳ ದಿವಸ ಆಯ್ತಲ್ಲ, ಹಿಂಗಾಗಿ ನೋಡಿರಲಿಲ್ಲ. ಮತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ನೆಕ್ಸ್ಟ್ ನೋಡಿರಿ.
ಸೊ ನೀವು ನೋಡಿರ್ಬೇಕ್ರಿ, ಇನ್ನ ಮಟ ಹಾಕಿದ್ದ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಾಕ್ತೀನಿ, ಆದಷ್ಟೆಲ್ಲ ಆ್ಯಡ್ ಮಾಡಾಕ್ತೀನಿ ರೀ. ಈಗ ಮತ್ತು ಮಾರ್ನಿಂಗ್ 11 ಓ ಕ್ಲಾಕ್ ಆಗೈತ್ರಿ. ರೆಡಿ ಆಗಿದ್ದೆವು ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿ. ಅಲ್ಲಿ ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೇನೆ ರೀ. ಹಂಗೆ ಇದು ಡ್ರೆಸ್ ನೋಡ್ರಿ, AK ಕಲೆಕ್ಷನಿಂದ. ನಿಮಗೂ ಬೇಕಾಗಿದ್ರೆ AK collection ಅಂಥೇಳಿ ಒಂದು ಇನ್ಸ್ಟಾ ಅಕೌಂಟ್ ಐತಿ, ಅದ್ರೊಳಗೆ ಹೋಗ್ಬಿಟ್ಟು DM ಮಾಡಿರಿ, ನಿಮ್ಗೆ ಈ ಡ್ರೆಸ್ ಸಿಗುತ್ತೆ.
ಆಮೇಲೆ ರೆಡಿ ಆಗಿದ ನಂತರ ಸ್ವಲ್ಪ AK collections ಡ್ರೆಸ್ದು ವಿಡಿಯೋ ಮಾಡೋದಿತ್ತು ರೀ. ಹೀಗಾಗಿ ವಿಡಿಯೋ ಮಾಡ್ಕೊಳಕ್ತಿದ್ದೆ. ಅದು ಡ್ರೆಸ್ ನಿಮಗೂ ಬೇಕಾಗಿತ್ತಂದ್ರೆ AK collections ಅನ್ನೋ ಒಂದು ಇನ್ಸ್ಟಾ ಪೇಜ್ ಐತ್ರಿ. ಆ ಪೇಜಲ್ಲಿ ಹೋಗಿ ವಿಸಿಟ್ ಮಾಡಿದ್ರೆ ನಿಮಗೆಲ್ಲ ಕಲರ್ ಅವೈಲೇಬಲ್ ಅದಾವ್ರಿ, ಮತ್ತು ನಿಮಗೆ ಸ್ಯಾರೀಸು ಅವೈಲೇಬಲ್ ಅದಾವ್ರಿ, ನೋಡ್ಬೋದು ನೀವು. ಆಮೇಲೆ ಊಟ ಮಾಡ್ಕೊಂಡು ಹೊರಟೂರು ನಾವು ಜಾಗ ಬಿಟ್ಟು.
ಹಿಂಗೆ ಹೋಗ್ತಾ ಹೋಗ್ತಾ ಎಲ್ಲಿಗೆ ಹೊಂಟೇವ ಅಂತ ಹೇಳಿ ನಿಮ್ಗೆ ಗೊತ್ತಾಗತ್ತೆ ರೀ. ಇದು ಬಂಡಿ ಮಹಾಕಾಳಮ್ಮ, ಶ್ರೀ ಬಂಡಿ ಮಹಾಕಾಳಮ್ಮ ದೇವಸ್ಥಾನ ಅಂಥೇಳಿ ಐತ್ರಿ. ಇದು ನನಗಂತೂ ಫುಲ್ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ರೀ. ದೇವ್ರಿಗೆ ನೋಡಿರೆ ಏನು ಫುಲ್ ಒಳಗೆ ಒಳಗೆ ಬಿಟ್ಟರೆ ಡೈರೆಕ್ಟ ನೋಡಕ್ಕಂಥೇಳಿ. ದೇವ್ರಿಗೆ ನೋಡಿರೆ ಏನು ಫುಲ್ ಎನರ್ಜಿನೋ ಎನರ್ಜಿ ಬಂತು ರೀ. ಹಿಂಗಾಗಿ ನೋಡ್ತಿರ್ಬೋದು ನೀವು, ಸೆಲೆಬ್ರಿಟೀಸು ಬಂದು ಹೋಗಿದ್ದ ಫೋಟೋಸ್ ಎಲ್ಲ ಹಾಕಿದ್ದಾರೆ ರೀ ಅಲ್ಲಿ ಟೆಂಪಲ್ ಒಳಗೆ. ನೀವು ಅದನ್ನೂ ವಿಸಿಟ್ ಮಾಡ್ಬೋದು. ಇದು ಏನೈತಲ್ಲ, ಶಕ್ತಿ ಇರುವಂಥ ದೇವಸ್ಥಾನ ಅಂತ ಹೇಳ್ಬೋದು. ಹೀಗಾಗಿ ನೋಡಕ್ಕೆ ವಿಸಿಟ್ ಮಾಡಕ್ಕಂತ ಹೇಳಿ ಹೋಗಿದ್ದು ರೀ. ನೀವು ಒಂದ್ಸಲ ವಿಸಿಟ್ ಮಾಡಿ ನೋಡಿರಿ, ಬೆಸ್ಟ್ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಮತ್ತು ಈ ದೇವ್ರಿಗೆ ಹೋದಷ್ಟು ಸಮಾಧಾನ ನೀವು ಅಕ್ಕಪಕ್ಕದ ಯಾವ ದೇವ್ರಿಗೆ ಹೋದ್ರೂ ಸಿಗಂಗಿಲ್ಲ ಅಂತ ಅನಿಸ್ತೈತಿ. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you for watching.